ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಇವತ್ತು ಹಾಕೊಂಡಿರೋಂಥ ಡ್ರೆಸ್ಸು ಮಾರ್ಬಲ್ನಲ್ಲಿ ಇದೆ ತೊಗೊಂಡಂಥ ಡ್ರೆಸ್. ತುಂಬ ಟೈಟ್ ಆಗ್ತಿತ್ತು ಅಂತ ಆ್ಯಕ್ಚುಲಿ ಹಾಕ್ಕೊಂಡಿರಲಿಲ್ಲ, ಹಾಗೆ ಇಟ್ಬಿಟ್ಟಿದೆ. ಬ್ಲ್ಯಾಕ್ ಚೆನ್ನಾಗಿದೆ. ಈ ಥರದ್ದೆಲ್ಲ ಇವಾಗ ಡ್ರೆಸ್ಸಸ್ ಎಲ್ಲ ಅಷ್ಟೊಂದು ಆ ಥರ ಸಿಗಲ್ಲ. ಅವಾಗೆಲ್ಲ ಮಾರ್ಬಲ್ ತುಂಬ ಟ್ರೆಂಡಿಂಗ್ ಆಗಿತ್ತು ಅಂತ ನಾನು ಒಂದು 2-3 ತೊಗೊಂಡಿದ್ದೆ. ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ನ, ಸೊ ಹಾಗಾಗಿ ಹಾಕೊಳ್ಳೋಕೆ ಆಗ್ತಿರ್ಲಿಲ್ಲ, ಟೈಟ್ ಆಗಿತ್ತು. ಆ್ಯಂಡ್ ಇವಾಗ ಟ್ರೈ ಮಾಡೋಣ ಅಂತ ಹಾಕ್ಕೊಂಡೆ. ಕ್ಲೀನಾಗಿ ಫಿಟ್ಟಿನ್ ಆಗುತ್ತೆ. ಬಟ್ ಇದ್ರದ್ದು ಪ್ಯಾಂಟ್ ಅವಾಗಲೇ ಹಾಳಾಗೋಗ್ಬಿಡ್ತು, ಬ್ಲ್ಯಾಕ್ ಪ್ಯಾಂಟ್ ಅದರಿಂದ. ಸೊ ಓವರ್ ಆಲ್ ಈ ಥರ ಇದೆ. ಕಂಪ್ಲೀಟ್ ಲೈನಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ರು, ಅಂದರೆ ರೆಡಿಮೇಡ್ ಟಾಪ್ ಇದು. ಆ್ಯಂಡ್ ಮುಂದೆ ಇಲ್ಲಿ ನೋಡಿದ್ರೆ ಈ ಥರ ಎಂಬ್ರಾಯ್ಡ್ರಿ ಇದೆ, ಫುಲ್ಲು ಮಧ್ಯ ಮಧ್ಯ ಇದು ಚೆನ್ನಾಗಿದೆ ಈ ಥರದ್ದು. ಎಸ್, ಖುಷಿ ಈ ಡ್ರೆಸ್ ಫಿಟ್ಟಿನ್ ಆದ್ನಲ್ಲ ಅಂತ. ಸೊ ಎಸ್, ತಿಂಡಿ ಎಲ್ಲ ಮುಗಿಸ್ಕೊಂಡು ತುಂಬ ಚಳಿ ಇದೆ. ಸೊ ಒಂಥರ ಏನೋ ಕೆಲಸಗಳು ಮಾಡೋಕ್ಕೆ ಮೂಡಿರಲ್ಲ, ಒಂಥರ ಲೇಸಿಯಾಗಿ ಸುಮ್ಮನೆ ಕೂತಿರೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಹಾಗೆ ಕೂತ್ಕೊಂಡ್ರೆ ಯಾವುದೂ ಆಗಲ್ಲ. ಸೊ ಎಸ್, ಆ್ಯಕ್ಚುಲಿ ಈ ಒಂದು ನೆಕ್ಸ್ಟ್ ಸೆಟ್ ನಾನು ಮೊನ್ನೆ ಮಲ್ಲೇಶ್ವರಂ ಹೋದಾಗ ತೊಗೊಂಡು ಬಂದಿದ್ದೆ ಅಂತ ಹೇಳಿದೆ. ಇದನ್ನು ತೋರಿಸಿರಲಿಲ್ಲ. ಆ್ಯಂಡ್ ಕಾಮೆಂಟು ತುಂಬ ಜನ ಹಾಕಿದ್ದೀವಿ ತೋರಿಸಲೇ ಇಲ್ಲ ಅಂತ. ಅವತ್ತು ಎಲ್ಲ ಕೆಲಸಗಳು ಅರ್ಜೆಂಟ್ ಆಗೋಯ್ತು. ಸೊ ಹಾಗಾಗಿ ಜಸ್ಟ್ ಒಂದು ವೀಡಿಯೋ ಕಂಪ್ಲೀಟ್ ಮಾಡಿಬಿಡೋಣ ಅಂತ ನಾನು ಇದನ್ನು ನಿಮಗೆ ತೋರ್ಸೋಕ್ಕೆ ಹೋಗಿರಲಿಲ್ಲ. ಎಸ್, ಇದನ್ನು ತೋರಿಸ್ಬಿಡ್ತೀನಿ ಫಸ್ಟು. ಮಲ್ಲೇಶ್ವರಂ 8th ಕ್ರಾಸ್ನಲ್ಲಿ ನೀವು 8th cross down ಬಂದರೆ ಜನತಾ ಹೋಟ್ಲ್ ಇದೆಯಲ್ಲ, ಜನತಾ ಹೋಟ್ಲ್ಗೆ ಡಯಾಗ್ನಲಿ ಆಪೋಸಿಟ್ ಒಂದು ಅಂಗಡಿ ಥರ ಇದೆ. ಅಂಗಡಿ ಅಂತಂದರೆ ರೋಡ್ ಸೈಡ್ ಹಾಕೊಂಡಿರ್ತಾರೆ, ಜಸ್ಟ್ ಕೆಲವು ಮಾತ್ರ ಇಟ್ಟಿರ್ತಾರೆ ಅಷ್ಟೇ. ಸ್ಯಾಂಪಲ್ಗೆ ಕೆಲವು ಇಯರಿಂಗ್ಸು, ಸರ, ಕ್ಲಿಪ್ಸು ಎಲ್ಲ ಹಾಕಿದ್ದಾರೆ. ಆದರೆ ಪಕ್ಕನೇ ಅವ್ರು ಹೇಳ್ತಾರೆ, ನೀವು ಅಲ್ಲಿ ಹೋದರೆ ಒಳಗಡೆ ಒಂದು ಅಂಗಡಿ ಇದೆ, ಬೇಸ್ಮೆಂಟಲ್ಲಿ ದೊಡ್ಡ ಅಂಗಡಿ ಥರ ಮಾಡ್ಕೊಂಡಿದ್ದಾರೆ. ಬೇಸ್ಮೆಂಟ್ ಫುಲ್ ಚಿಕ್ಕ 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 ಚಿಕ್ಕದು ಅಂಗಡಿ, ಒಳಗಡೆ ಎಲ್ಲ ಥರ ಆಕ್ಸೆಸರೀಸು ಸಿಗುತ್ತೆ. ಲೈಕ್ ನಮಗೆ ಹುಡುಗಿರ್ಗೆ ಏನೇನು ಬೇಕೋ, ನೈಲ್ ಪಾಲಿಶ್ ಆಗಿರ್ಬೋದು, ಲಿಪ್ಸ್ಟಿಕ್ಸ್ ಆಗಿರ್ಬೋದು, ಪೌಡರ್ಸ್, ಆಮೇಲೆ ಈ ಥರ clips, hair clips, hair pins, sari pin, ಚೆನ್ನಾಗಿರುವಂಥ ಇಯರಿಂಗ್ಸ್. ಒಳ್ಳೆ ಹೋಗ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಎಲ್ಲ ಕಲರ್ಫುಲ್ಲಾಗಿರೋದು ಕಾಣಿಸ್ತಾ ಇರುತ್ತೆ. ಬಟ್ ನಾನು ತುಂಬ ಏನು ಶಾಪ್ ಮಾಡೋಕ್ಕೆ ಹೋಗಲಿಲ್ಲ. ಇದೊಂದನ್ನು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇದು ಆ್ಯಕ್ಚುಲಿ ನನಗೆ ಈ ಥರದ್ದು ಪೆಂಡೆಂಟ್ ತುಂಬ ಇಷ್ಟ ಆಯಿತು. ಟೆಂಪಲ್ ಜ್ಯುವೆಲ್ರಿ ಅಂತೀವಲ್ಲ ಆ ಥರ. ಹೋಪ್ ನಿಮ್ಗಳಿಗೆ ಕಾಣಿಸ್ತಾ ಇರ್ಬೋದು. ಲಕ್ಷ್ಮಿ ಪೆಂಡೆಂಟ್, ಒಂದು ದೇವಸ್ಥಾನದ ಥೀಮಲ್ಲಿ ಒಳಗಡೆ ಲಕ್ಷ್ಮಿ ಕೂತಿರೋಂಗೆ ಗ್ರೀನ್ ಕಲರ್ನಲ್ಲಿ ಇದೆ. ಆ್ಯಂಡ್ ಅದಕ್ಕೆ ಈ ಥರ ಮಧ್ಯ ಮೋಪ್ಗಳು ಹಾಕಿದ್ದಾರೆ, ಕಾಣಿಸ್ತಿದ್ಯಾ ಲಕ್ಷ್ಮಿ. ಹಾಗೆ 4 ಎಳೆ ಸರ ಈ ಥರ ಬರುತ್ತೆ. ಲೈಕ್ ಸುಮ್ಮನೆ ತೋರಿಸ್ತೀನಿ. ಸೀರೆಗಳಿಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ಕಲರ್ಫುಲ್ಲಾಗಿ ಬೇರೆ ಬೇರೆದೆಲ್ಲ ಇಟ್ಟಿದ್ರು. ನಾನು ಒಂದೆರಡು ಕಲರ್ ಈ ಥರದ್ದು ಇಟ್ಕೊಂಡಿದ್ದೀನಿ. ನನಗೆ ಗ್ರೀನ್ ಬೇಕಿತ್ತು ಅಂತ ಗ್ರೀನ್ ತೊಗೊಂಡೆ. ಬಟ್ ಈ ಡ್ರೆಸ್ಗೆ ಇದಕ್ಕೆ ಕಾಂಬಿನೇಷನ್ ಮಾಡೋಕ್ಕೆ ಹೋಗ್ಬಿಡಿ, ಆಗೋದೂ ಇಲ್ಲ. ಇಲ್ಲಿ ನೋಡಿ, ಕೆಳಗಡೆ ಈ ಮುತ್ತಿಂದೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ಇದೆ ಓವರಾಲ್. ಇದಕ್ಕೆ ಮ್ಯಾಚಿಂಗ್ ಈ ಥರ ಪುಟ್ಟದ್ದು ಕೊಟ್ಟಿದ್ದಾರೆ, ತುಂಬ ಏನು ಹೆವಿ ಇಲ್ಲ, ಲೈಟ್ ವೆಯ್ಟ್ ಇದೆ. ಲೈಟ್ ವೆಯ್ಟಲ್ಲಿ ಈ ಥರದ್ದು ಜುಮ್ಕಿ, ಮೇಲೆ ಲಕ್ಷ್ಮೀದು ಸ್ಟಡ್, ಕೆಳಗಡೆ ಜುಮ್ಕಿ, ಈ ಥರ ಸೆಟ್ ಇದೆ. ಸೊ ಈ ಸೆಟ್ಟದು ಕಾಸ್ಟ್ ಆ್ಯಕ್ಚುಲಿ 750 ರೂಪಾಯಿ, 750 ರುಪೀಸ್ ಹೇಳಿದ್ರು ಇದಕ್ಕೆ. ಇದ್ರೊಳಗೆ ಪರ್ಲ್ದಿತ್ತು, ಆಮೇಲೆ ಬೇರೆ ಬೇರೆ ಥರ ಪೆಂಡೆಂಟ್ಗಳಿತ್ತು. ಪೆಂಡೆಂಟ್ಗಳು ದೊಡ್ಡದಾದಷ್ಟು ನಿಮಗೆ ರೇಟ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವುಗಳು ಏನಾರು ಈ ಥರದ್ದು ಇಷ್ಟಪಡ್ತೀರಾ, ತುಂಬ ಹೆವಿ ಇಲ್ಲ, ಲೈಟ್ ವೆಯ್ಟ್ ಆಗಿದೆ. ನೀವುಗಳು ಇಷ್ಟಪಡ್ತೀರಾ ಅಂದರೆ ಡೆಫಿನೆಟ್ಲಿ ಒಂದು ಇಟ್ಕೊಳ್ಳಿ. ಸೀರೆಗಳಿಗೆ ಅಂದರೆ ಸಿಂಗಲ್ ಲೇಯರ್ ಪಿನ್ ಮಾಡಿಬಿಟ್ಟು ಸೀರೆಗೆ ಅದ್ರ ಹಾಕೊಂಡ್ರೆ ಫಂಕ್ಷನ್ ವೇರ್ಗೆ ತುಂಬ ಚೆನ್ನಾಗಿದೆ. ಅಥವಾ ಯಾರಿಗಾರ ಗಿಫ್ಟ್ ಮಾಡ್ತೀರಾ ಅಂದರೂ ಅಷ್ಟೇ, ನನಗೆ ಗಿಫ್ಟ್ ಮಾಡೋಕ್ಕೂ ಒಂಥರ ಆ್ಯಪ್ಟ್ ಅಂತ ಅನ್ನಿಸ್ತು. ಸೊ ಈ ಥರ ಇದೆ. ಹೋಪ್ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ ಈ ಸರದ್ದು. ಈ ನಡುವೆ ಎಲ್ಲ ಟ್ರೆಂಡಿಂಗಾಗಿ ಬೇಕಾದಷ್ಟು ಸಿಗುತ್ತೆ. ಹಾಗೆ ಇವತ್ತು ನಿಮಗೆ ತೋರಿಸೋದಲ್ಲ, ಸುವರ್ಣ ಗೆಡ್ಡೆ ಇತ್ತು ಅಂತ, ಸುವರ್ಣ ಗೆಡ್ಡೆ ಕೂಟ್ ಮಾಡ್ತಾ ಇದ್ದೀನಿ. ಕೂಟ್ ರೆಸಿಪಿ ಸಿಂಪಲಾಗಿ ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಂಡ್ ಆ್ಯಕ್ಚುಲಿ ವೆಂಕಟೇಶ್ ಸ್ವಲ್ಪ ಫ್ರೀ ಆಗಿದ್ದ, ಸೊ ಹಾಗಾಗಿ ಅವನು ಇವತ್ತು ಕೂಟ್ ಮಾಡ್ತಾ ಇದ್ದಾನೆ. ಕೂಟ್ ರೆಸಿಪಿ ತೋರಿಸ್ತೀನಿ. ಆ್ಯಂಡ್ ಈ ಸಲ ಹೇಗಿದೆ ಅಂತ ಹೇಳೋದನ್ನು ಹಾಗೆ ಮಿಸ್ ಮಾಡಬೇಡಿ. ಸೊ ಆ್ಯಕ್ಚುಲಿ ಈಗ ಸುವರ್ಣ ಗೆಡ್ಡೆ ಕೂಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಹೆಂಗಿರೋ ಸ್ವಲ್ಪ ಫ್ರೆಶ್ ಆಗಿ ಹೋಯ್ತು, ಆಮೇಲೆ ಮನೇಲಿ ಬೆಳೆದಿದ್ದಲ್ಲ, ಸೊ ಹಾಗಾಗಿ ವೇಸ್ಟ್ ಮಾಡೋಕ್ಕೆ ಮನ್ಸು ಬರಲ್ಲ ಅಂತ ಸುವರ್ಣ ಗೆಡ್ಡೆ ಕೂಟ್ ರೆಸಿಪಿ ಡೆಫಿನೆಟ್ಲಿ ನಿಮ್ಗಳಿಗೆ ತೋರಿಸ್ತೀನಿ. ಅಂದರೆ ಕೆಲವ್ರ ಮನೆಯಲ್ಲಿ ಇದನ್ನು ಯೂಸ್ ಮಾಡ್ತಾರೆ ಅಷ್ಟೇ, ಕೆಲವ್ರು ಯೂಸ್ ಮಾಡಲ್ಲ. ಬಟ್ ಯಾರು ನೀವುಗಳು ಯೂಸ್ ಮಾಡ್ತೀರೋ, ನೀವುಗಳು ಹೀಗೆ ಮಾಡ್ತೀರಾ ಅಂತ ಹೇಳಿ. ಕೆಲವು ಮಧ್ಯೆ ಮಧ್ಯೆ ಚೇಂಜಸ್ ಇರ್ಬೋದು. ಸ್ವಲ್ಪ ರೇಜೇ ಕೆಲಸ, ಅದು ಹೆಚ್ಚೋದೇ ಒಂದು ಕೆಲಸ. ಯಾಕಂದರೆ ಫುಲ್ ಮಣ್ಣಿರುತ್ತೆ ದೊಡ್ಡದು, ಕ್ಲೀನಾಗಿ ಹೋಳ್ಗಳ ಥರ ಹೆಚ್ಕೋಬೇಕು. ಆಮೇಲೆ ಸ್ವಲ್ಪ ಕೈ ಕೆಲವು ಸಲ ಕೆರೆತ ಶುರುವಾಗುತ್ತೆ. ಅಂದರೆ ಅದು ಏನಕ್ಕೆ ಗೊತ್ತಾ, ಏನೋ ಒಂದು ಪ್ರಾಪರ್ಟಿ ಅದರದ್ದು, ಕೈ ಕೆರೆತ ಶುರುವಾಗುತ್ತೆ. ಸ್ವಲ್ಪ ಕೈಗೆ ಎಣ್ಣೆ ಏನಾರು ಹಚ್ಕೊಂಡ್ರೆ ಹಾಗೇನೋ ಆಗಲ್ಲ. ಸೊ ಎಸ್, ಇವತ್ತಿನ ರೆಸಿಪಿ ನಿಮ್ಗಳಿಗೆ ಇವತ್ತು ತೋರಿಸ್ತಿರೋದು ಸುವರ್ಣ ಗೆಡ್ಡೆ ಕೂಟು ಆ್ಯಂಡ್ ವೆಂಕಟೇಶ್ ರೆಡಿ ಮಾಡ್ತಿರೋದು. ನಾನು ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಚೆನ್ನಾಗಿದೆ ಆ್ಯಕ್ಚುಲಿ. ಈ ಥರ ಇದನ್ನು ಫಸ್ಟು ಹೋಳು ಹೋಳು ಥರ ಕಟ್ ಮಾಡ್ಕೋತಾ ಇರೋದು. ಫಸ್ಟ್ ಕುಕ್ಕರ್ಗೆ ಒಂದು ಸ್ವಲ್ಪ ತೊಗರಿಬೇಳೆ ಹಾಕೊಂಡಿನಿ. ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಹಿಡ್ಸುತ್ತೆ. ಆ್ಯಂಡ್ ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಹೋಳನ್ನ ಹಾಕ್ತಾಯಿದ್ದೀನಿ. ನೀವು ಹಾಗೇನೂ ಬೇಯಿಸ್ಕೋಬೋದು, ಬೇಯುತ್ತೆ. ಆದರೆ ನಾನು ಇವತ್ತು ಕುಕ್ಕರ್ಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಟೊಮ್ಯಾಟೊ ಒಂದು ಹಾಕ್ಕೋಬೋದು, ಬಟ್ ನಾನಿದು ಮನೆಯಲ್ಲಿ ಬಿಟ್ಟಿದ್ದಿತ್ತು ಅಂತ ಚೆರಿ ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಕಡಲೆಕಾಯಿ ಬೀಜ, ಸ್ವಲ್ಪ ಎಣ್ಣೆ, ಅರಿಶಿನ. ಒಂದು ಕಡೆ ತಿರುಗಿಸು. ಸೊ ಇದು ಕೂಗೋಷ್ಟ್ರೊಳಗೆ ಪುಡಿಗೆ ರೆಡಿ ಮಾಡಿಕೊಂಡು, ಪುರಿ ಹುರಿದ್ಬಿಟ್ಟು ರೆಡಿ ಮಾಡಿಕೊಂಡ್ರೆ ಸ್ವಲ್ಪ ಆರ್ತಿ ಕೂಲ್ ಆಗೋಷ್ಟ್ರೊಳಗೆ ಆರ್ತಿದಂಗೆ ಮಿಕ್ಸಿಗೆ ಹಾಕೋಬೋದು. ಕೂಟಿನ ಪುಡಿಗೆ ಅಂತ ತೊಗೊಂಡಿರೋದು ಸ್ವಲ್ಪ ಕೊತ್ತಂಬರಿ ಬೀಜ, ಎರಡು ಥರ ಮೆಣಸಿನ್ಕಾಯಿ, ಗುಂಟೂರು ಮತ್ತು ಬ್ಯಾಡಗಿ, ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಇಲ್ಲಿ ಚಕ್ಕೆ ಇಟ್ಕೊಂಡಿದ್ದೇನೆ, ಸ್ವಲ್ಪ ಮೆಣಸು, ಹಾಗೆ ಲವಂಗ, ಜೀರಿಗೆ, ಒಂದು ನಾಲ್ಕೇ ನಾಲ್ಕು ಕಾಳು ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಒಣ ಕೊಬ್ಬರಿ. ಇಷ್ಟನ್ನು ಜಸ್ಟ್ ಚೂರೇ ಚೂರು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದಾನೆ. ಫಸ್ಟು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ. ಆ್ಯಕ್ಚುಲಿ ಪುಡಿ ನಿಮಗೆ ಮಾಡೋದು ಹೇಳ್ಕೊಟ್ಟಿದ್ಯಾರು?
ಇದು ಆ್ಯಕ್ಚುಲಿ ನಮ್ಮ ತಂದೆ ಅಮ್ಮ ಅಂದರೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಅವರು ತಮಿಳ್ನಾಡವರಾಗಿದ್ದರು, ಮಧುರೈ ಕಡೆಯವರು. ಸೊ ಹಾಗಾಗಿ ಆ ಕಡೆ ಸುವರ್ಣಗಡ್ಡೆ ತುಂಬ ಫೇಮಸ್ಸು.
ಓ,
ಸೊ ಹಾಗಾಗಿ ಆ ಕಡೆ ಇದು ತುಂಬ ಚೆನ್ನಾಗಿ ಮಾಡ್ತಾರೆ. ಕೊತ್ತಂಬರಿ ಬೀಜ, ಚಕ್ಕೆ, ಹಾಗೆ ಒಂಚೂರು ಹುಣಸೆ ಹಣ್ಣು. ಮುಕ್ಕಾಲು ಭಾಗ ಆದಾಗ ಬ್ಯಾಡಗಿ ಮೆಣಸಿನ್ಕಾಯಿ ಬಣ್ಣಕ್ಕೆ, ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ, ಖಾರ ಟೇಸ್ಟ್ ತಕ್ಕಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಾಕ್ಕೊಂಡು ಹುರ್ಕೋತಾ ಇದೀನಿ. ಬೇಕಾದ್ರೆ ನೀವು ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಅಕ್ಕಿ ಯಾಕೆ ಹಾಕೋದು ಅಂದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಅದಾದಮೇಲೆ ಒಂಚೂರು ಮೆಂತ್ಯ, ಚೂರು ಮೆಣಸು, ಒಂದು 4 ಲವಂಗ, ಜೀರಿಗೆ, ಸ್ವಲ್ಪ ಮೆಣಸು ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಮಸಾಲೆ ಹುರಿತಾ ಇದ್ದರೆ ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ ವಾಸನೆ ಘಮ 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 ಅಂತಾಗುತ್ತೆ.
ಎಲ್ಲ ಹುರಿದು.
ಎಲ್ಲ ಹುರಿದಾಗಿದೆ. ಇದು ಆರಲಿ ಚೆನ್ನಾಗಿ ಮಿಕ್ಸಿಗೆ ಹಾಕೊಳ್ಳೋಕ್ಕಿಂತ ಮುಂಚೆ.
ಬೇಳೆ ಬೆಂದಿದೆ. ಬೇಳೆ ಜೊತೆನೆ ಸುವರ್ಣಗೆಡ್ಡೆ ಹಾಗೆ ಕಡಲೆಕಾಯಿ ಬೀಜ ಹಾಕಿದ್ದು. ಸ್ವಲ್ಪ ಗಟ್ಟಿಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಮಿಕ್ಸಿ ತೊಳೆದಿದ್ದು ನೀರು ಹಾಕಿದಾಗ ಸ್ವಲ್ಪ ಅಳಕ ಆಗುತ್ತೆ. ಇದಕ್ಕೆ ಗಟ್ಟಿ ಇದ್ದಷ್ಟು ಕೂಟ್ ಚೆನ್ನಾಗಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡ್ಬಿಡ್ತೇನೆ. ಆ್ಯಕ್ಚುಲಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರನೇ ಮಾಡ್ಕೊಂಡ್ಬಿಟ್ಟಿದೆ. ಖಾಲಿ ಆಗುತ್ತೆ ಒಂದೇ ಹೊತ್ತಿಗೆ ಮಾಡ್ತಿರೋದ್ರಿಂದ, ಅಂದರೆ ಒಂದೇ ದಿನಕ್ಕೆ ಮಾಡ್ತಿರೋದ್ರಿಂದ ಖಾಲಿ ಆಗುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕು. ಹುಳಿ ಕುದ್ದಿರೋದು ರೆಡಿ ಇದೆ. ಒಗ್ಗರಣೆ ಹಾಕೋ ಟೈಮ್. ಅದೇ ಸೇಮ್ ಬಾಂಡೆಗೆ ಹುರಿದಿದ್ವಲ್ಲ ಅದೇ ಬಾಂಡೆಗೆ ಸ್ವಲ್ಪ ಸಾಸಿವೆ, ಒಂದು 4 ಕರ್ಬೇವಿನ ಸೊಪ್ಪು, ಹಾಗೆ ಅದ್ರ ಜೊತೆ ಇಂಗು. ಇಂಗು ಮಿಸ್ ಮಾಡೋಂಗೇ ಇಲ್ಲ, ಯಾಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಏನೇನೋ ಹಾಕಿಲ್ದೇ ಇರೋದ್ರಿಂದ ಇಂಗು ಮ್ಯಾಂಡೇಟ್ರಿ ಬೇಕೇ ಬೇಕು. ಕುದ್ದಿರೋದು ರೆಡಿ ಇದೆ. ಇದ್ರ ಮೇಲೆ ಒಗ್ಗರಣೆ ಹಾಕಿದ್ರೆ ಸುವರ್ಣ ಗೆಡ್ಡೆ ಕೂಟ್ ಗಟ್ಟಿಯಾಗಿ ಟೇಸ್ಟಿಯಾಗಿ ವಾಸನೆ ಅಂತೂ ಘಮ ಘಮ ಬರ್ತಾ ಇದೆ, ರೆಡಿ ಇದೆ. ಸೊ ಎಸ್, ಕೂಟ್ ರೆಡಿ ಇದೆ. ಅನ್ನಕ್ಕೆ ಇವಾಗ ಇಡ್ತಾ ಇದೆ. ಏನು ಗೊತ್ತಾ, ಸ್ವಲ್ಪ ತುಪ್ಪ ಅಥವಾ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಕಲಿಸ್ಕೊಂಡು ತಿಂತಾಯಿದ್ರೆ ವಾವ್, ಸೂಪರ್. ಆದರೆ ಇದ್ರ ಜೊತೆ ಹಪ್ಪಳ ಸಂಡಿಗೆ ಅಥವಾ ಉಪ್ಪಚ್ಚಿ ಮೆಣಸಿನ್ಕಾಯಿ ಈ ಥರದ್ದಿದ್ರೆ ಆ್ಯಡೆಡ್. ನೋಡೋಣ, ಹಪ್ಪಳ ಇದೆ ಮನೆಯಲ್ಲಿ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದೆ, ಅಮ್ಮ ಬಂದಾಗ ಮಾಡಿದ್ವಿ ಅಂತ.
ಕರ್ಕೊಂಡು ಇದ್ರ ಜೊತೆ ತಿಂದರೆ ಸೂಪರ್. ಒಂದ್ಸಲ ಮಾಡಿ ನೋಡಿ, ನೀವುಗಳು ಹೀಗೆ ಮಾಡೋದಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಡೆಫಿನೆಟ್ಲಿ ಮಿಸ್ ಮಾಡಬೇಡಿ. ಟೇಸ್ಟ್ ಹೇಗಿದೆ ಅಂತ ನಾನು ತಿಂದಮೇಲೆ ಹೇಳ್ತೀನಿ. ಸಖತ್ತು ಟೇಸ್ಟಿಯಾಗಿರುವಂಥ ಸುವರ್ಣಗೆಡ್ಡೆ ಕೂಟು ರೆಡಿಯಾಗಿತ್ತು. ಆ್ಯಂಡ್ ಇವತ್ತಿನ ವೀಡಿಯೋ ನಿಮ್ಗಳಿಗೆ ಇಷ್ಟ ಆಗಿದೆ, ಡೆಫಿನೆಟ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ.